ಮುಗಬಾಳ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕಸ್ತೂರಿ ನಂಜಪ್ಪನವರು ಅವಿರೋಧ ಆಯ್ಕೆ, ಹಲವಾರು ಕಾಂಗ್ರೆಸ್ ಮುಖಂಡರಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಇಂದು ಚುನಾವಣೆಯನ್ನು ನಿಗದಿಪಡಿಸಲಾಗಿತ್ತು. ಇನ್ನು ಚುನಾವಣೆಯಲ್ಲಿ ಕಸ್ತೂರಿ ನಂಜಪ್ಪನವರ ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಈ ಪಂಚಾಯಿತಿಯಲ್ಲಿ 21 ಸದಸ್ಯ ಬಲ ಇದ್ದು, ಅದರಲ್ಲಿ 7 ಸದಸ್ಯರು ಗೈರು ಹಾಜರಾಗಿ ಬಾಕಿ ಸದಸ್ಯರು ಉಪಸ್ಥಿತರಿದ್ದು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ನಂದಗುಡಿ ಹೋಬಳಿಯ ಮುಖಂಡರು, ವಕೀಲರ ಸಂಘದ ನಿರ್ದೇಶಕರು ಆದ ರಾಜಶೇಖರ್ ಗೌಡರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿ ಮುನಿಯಪ್ಪನವರು ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರುಗಳು, ಶರತ್ ಬಚ್ಚೇಗೌಡರ ಅಭಿಮಾನಿಗಳು, ನಂಜಪ್ಪನವರ ಸ್ನೇಹಿತರು ಸೇರಿದಂತೆ ಅವರ ಬಂಧುವರ್ಗದವರು ಉಪಸ್ಥಿತರಿದ್ದು ನೂತನವಾಗಿ ಆಯ್ಕೆಯಾದ ಕಸ್ತೂರಿ ನಂಜಪ್ಪನವರಿಗೆ ಶುಭ ಕೋರಿದ್ದಾರೆ. ಇನ್ನು ಚುನಾವಣಾಧಿಕಾರಿ ವೆಂಕಟೇಶ್ ಮೂರ್ತಿ ಅವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲೋಕೇಶ್ ಅವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಕೂಡ ನೂತನ ಅಧ್ಯಕ್ಷರಿಗೆ ಶುಭ ಕೋರಿದ್ದು, ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾದ ವೆಂಕಟೇಶ್ ಮೂರ್ತಿ ಅವರು ಮಾತನಾಡಿ ಚುನಾವಣೆ ಪ್ರಕ್ರಿಯೆ ನಡೆದ ಬಗ್ಗೆ ಮಾಹಿತಿಯನ್ನು ನೀಡಿ ನೂತನವಾಗಿ ಅಧ್ಯಕ್ಷರಾದ ಕಸ್ತೂರಿ ನಂಜಪ್ಪನವರನ್ನು ಅಧ್ಯಕ್ಷರಂತೆ ಘೋಷಣೆ ಮಾಡಿ ಶುಭ ಕೋರಿದರು.
ಎರಡನೇ ಅವಧಿಗೆ ಚುನಾವಣೆ ನಡೆಸೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿರ್ತಾರೆ. ಅದರಂತೆ ಇವತ್ತು 21/7/25ರಂದು ಚುನಾವಣೆಯನ್ನು ಕೈಗೊಂಡು 11 ಗಂಟೆಯಿಂದ 12 ಗಂಟೆವರೆಗೂ ನಾಮಪತ್ರ ಸ್ವೀಕಾರ ಮಾಡೋದಕ್ಕೆ ಸಮಯ ನಿಗದಿ ಮಾಡಿರ್ತೀವಿ. ಸೊ ಅದರಂಗೆ ಟೈಮ್ ಫಿಕ್ಸ್ ಮಾಡಿರೋ ಪ್ರಕಾರ ನಾಮಪತ್ರ ಯಾರು ಸಲ್ಲಿಸೋ ಒಬ್ಬರು ಮಾತ್ರ, ಕಸ್ತೂರಿ ಅನ್ನೋರು ಮಾತ್ರ ಒಬ್ಬರು ನಾಮಪತ್ರ ಸಲ್ಲಿಸಿರ್ತಾರೆ. ಈಗ 12ರಿಂದ 12ವರೆಗೆ ನಾಮಪತ್ರ ಪರಿಶೀಲನೆ ಆಗಿದೆ. ಸೊ ಒಬ್ಬರೇ ಹಾಗಾಗಿ ಒಬ್ಬರೇ ಉಮೇದುವಾರರಾಗಿರೋದ್ರಿಂದ, ಅಭ್ಯರ್ಥಿ ಆಗಿರೋದ್ರಿಂದ ಸೊ ಅವರ ನಾಮಪತ್ರ ಸಿಂಧು ಆಗಿದ್ದು, ಹಂಗಾಗಿ ಇವತ್ತು ಅವರ ರಿಸಲ್ಟ್ನ ಅನೌನ್ಸ್ ಮಾಡ್ತಾ ಇದ್ವಿ. ಸೊ ಒಬ್ಬರೇ ನಾಮಪತ್ರ ಸ್ವೀಕಾರ, ಒಬ್ಬರೇ ಇರೋದ್ರಿಂದ ಕ್ಯಾಂಡಿಡೇಟು. ಸೊ ಈ ಚುನಾವಣೆಯಲ್ಲಿ 21 ಜನ ಮೆಂಬರ್ಸ್ ಇದ್ದಾರೆ ಮುಗಬಾಳ ಪಂಚಾಯತಿನಲ್ಲಿ. ಆ 21 ಜನ ಮೆಂಬರ್ಸ್ ಅಲ್ಲಿ 6 ಜನ, 7 ಜನ ಗೈರಾಜರಾಗಿದ್ದಾರೆ. ಉಳಿದಂತೆ ಎಲ್ಲ ಸದಸ್ಯರು ಹಾಜರಿರ್ತಾರೆ. ಸೊ ನಾಮಪತ್ರನ ಒಬ್ಬರು ಮಾತ್ರ ಸಲ್ಲಿಸಿರೋದ್ರಿಂದ ಈ ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಮೇಲ್ಕಂಡ ಚುನಾವಣಾ ಪ್ರಕ್ರಿಯೆ ಮುಗಿದಿದ್ದು, ಅಧ್ಯಕ್ಷರ ಚುನಾವಣೆಗೆ ಶ್ರೀ ಕಸ್ತೂರಿ ಎಂ ಕೋಂ ನಂಜಪ್ಪರವರು ಅವಿರೋಧವಾಗಿ ಎರಡನೇ ಬಾರಿಗೆ ಎರಡನೇ ಅವಧಿಗೆ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ಎಲ್ಲ ಸಕ್ಷಮ ಗೊತ್ತುಪಡಿಸಿದ ಚುನಾವಣಾಧಿಕಾರಿ ನಾನು ಘೋಷಿಸುತ್ತಿದ್ದೇನೆ.
ಈ ಒಂದು ಗ್ರಾಮ ಪಂಚಾಯತಿಗೆ ಚುನಾವಣಾ ಅಧಿಕಾರಿಗಳಾಗಿ ಗೊತ್ತುಪಡಿಸಿದ ಮಾನ್ಯ ಶ್ರೀ ವೆಂಕಟೇಶ್ ಮೂರ್ತಿ AW ಸಹಾಯಕ ಅಭಿಯಂತರರು, ಜಿಲ್ಲಾ ಪಂಚಾಯತ್ ಅವರಿಗೆ ಸ್ವಾಗತವನ್ನ ಕೋರುತ್ತಾ, ಅದೇ ರೀತಿ ಈ ಒಂದು ಗ್ರಾಮ ಪಂಚಾಯತಿ ಎರಡನೇ ಅವಧಿಗೆ ಅಧ್ಯಕ್ಷರ ಹುದ್ದೆಗೆ ಚುನಾವಣೆಯನ್ನ ನಡೆಸಿದ್ದು, ಈ ಚುನಾವಣೆಯಲ್ಲಿ ಏನು ಸರ್ಕಾರದ ಆದೇಶದಂತೆ ನಾಮಪತ್ರಗಳ ಸ್ವೀಕೃತಿ ಮತ್ತೆ ನಾಮಪತ್ರಗಳ ಪರಿಶೀಲನೆ ಆದ ನಂತರ ಈ ಒಂದು ಚುನಾವಣೆಯಲ್ಲಿ ಎಂ ಕಸ್ತೂರಿ ಕೋಂ ನಂಜಪ್ಪ ಎಂಬುವರು ನಾಮಪತ್ರವನ್ನು ಸಲ್ಲಿಸಿದ್ದು, ಈ ಒಂದು ಚುನಾವಣೆಯಲ್ಲಿ ಬೇರೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದೆ ಇರುವ ಕಾರಣ ಸೊ ಅವರನ್ನ ಈ ಒಂದು ಮುಗಬಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿ ಮುನಿಯಪ್ಪನವರು ಮಾತನಾಡಿ, ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು ಸೇರಿದಂತೆ ಕೋಡಹಳ್ಳಿ ಸುರೇಶ್, ರಾಜಶೇಖರ್ ಗೌಡ ಇನ್ನಿತರ ಮುಖಂಡರುಗಳ ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಅವಿರೋಧವಾಗಿ ಕಸ್ತೂರಿ ನಂಜಪ್ಪನವರು ಆಯ್ಕೆಯಾಗಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಬರುವ ಅನುದಾನಗಳಲ್ಲಿ ಎಲ್ಲ ಗ್ರಾಮಗಳು ಕೂಡ ಸೂಕ್ತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದರು.
ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಮುಗಬಾಳ ಗ್ರಾಮ ಪಂಚಾಯತಿಯ ಮುಂದಿನ ಅವಧಿಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಕಸ್ತೂರಿ ಅಮ್ಮನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಅವರಿಗೆ ನಮ್ಮ ಶರತ್ ಬಚ್ಚೇಗೌಡ ಪರವಾಗಿ, BN Bachegowda ಪರವಾಗಿ, ಸೊಣ್ಣಪ್ಪನವರು, ಅದೇ ರಾಜಶೇಖರ್ ಗೌಡರು, ಸುರೇಶ್ ಅವರು, ಎಲ್ಲ ಮುಖಂಡರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ 22 ಜನ ಸದಸ್ಯರು, 21 ಜನ ಸದಸ್ಯರು ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಸದಸ್ಯರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದಿನ ಇರೋ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರು ಏನು ಈ ಗ್ರಾಮ ಪಂಚಾಯತಿಗೆ ಕುಡಿಯೋ ನೀರಿಗೆ, ರಸ್ತೆಗಳಿಗೆ, ಗ್ರಾಮ ನೈರ್ಮಲ್ಯಗೆ, ವಿದ್ಯುತ್ ದೀಪಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಬಡವರು ಇರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ತಾನೇ ಏನು ಸರ್ಕಾರದ ಸವಲತ್ತುಗಳು ಪಡೆದಿರ್ತಕ್ಕಂಥ ಫಲಾನುಭವಿಗಳಿಗೆ ಮನೆಗಳು ಕೊಡೋದು ಇರ್ಬೋದು, ಈ ಸತ್ತು ಮಾಡಿಸೋದಿರ್ಬೋದು, ಶ್ರೀಶಕ್ತಿ ಸಂಘಗಳಿಗೆ ಕೊಡುವಂಥ, ಅದೇ ರೀತಿ ಅಂಗವಿಕಲರಿಗೆ ಏನೇ ಗ್ರಾಮ ಪಂಚಾಯತಿಯಿಂದ ಏನೇನು ಸವಲತ್ತುಗಳು ಬರ್ತದೋ ಅದೆಲ್ಲ ಈ ಗ್ರಾಮ ಪಂಚಾಯತಿಗೆ ಅವರು ಶ್ರದ್ಧೆ ವಹಿಸಿ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕಸ್ತೂರಿ ನಂಜಪ್ಪನವರು ಮತ್ತು ನಂಜಪ್ಪನವರು ಕೂಡ ಮಾತನಾಡಿ, ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಹಾಗೆಯೇ ಶಾಸಕರಾದ ಶರತ್ ಬಚ್ಚೇಗೌಡ ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಲೋಕಸಭೆ ಸದಸ್ಯರಾದ BN ಬಚ್ಚೇಗೌಡರೇ, ನಮ್ಮ ತಾಲೂಕು MLA ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನನ್ನ ಕಮ್ಮಿ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಸದಸ್ಯರಿಗೆಲ್ಲರಿಗೂ ಅಭಿನಂದನೆ.
ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಸ್ಗೂ 21 ಜನನ ಆಶೀರ್ವಾದದಿಂದ ನಾವು ಮುಗಬಾಳ ಗ್ರಾಮ ಪಂಚಾಯತ್ ಕಸ್ತೂರಿ ಅಮ್ಮ ಅವರು ಆಗಿದ್ದಾರೆ. ಶರತ್ ಅವರ ಆಶೀರ್ವಾದ, ಬಚ್ಚೇಗೌಡರ ಆಶೀರ್ವಾದ, ಸುರೇಶ್ ಅಣ್ಣವರ ಆಶೀರ್ವಾದದಿಂದ ಶೇಖರ್ ಗೌಡರು, ಮುನಿಯಪ್ಪನವರು, ನಾವು ಎಲ್ಲ ಒಟ್ಟಿಗೆ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸಿ ಮುನಿಯಪ್ಪ.